ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ದಿವ್ಯಧ್ವನಿ ಭಜನಾ ಸ್ಪರ್ಧೆಯು ತುಂಬ ಯಶಸ್ವಿಯಾಗಿ ಮತ್ತು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸಂಗೀತ, ಭಕ್ತಿ ಮತ್ತು ಸಂಸ್ಕೃತಿಗಳ ಸಂಕಲನವಾಗಿ ಈ ಸ್ಪರ್ಧೆಯು ಭರ್ಜರಿಯಾಗಿ ಯಶಸ್ವಿಯಾಗಿ ನೆರವೇರಿತು. ಇದು ಕೇವಲ ಸ್ಪರ್ಧೆಯಲ್ಲ, ಭಕ್ತಿಯ ಉತ್ಸವವಾಗಿತ್ತು. ಎಲ್ಲ ತಂಡಗಳ ಶ್ರಮ ಮತ್ತು ದೇವರ ಕೃಪೆಯಿಂದ ಈ ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಿ ನೆರವೇರಿತು. ಈ ಸ್ಪರ್ಧೆಯಲ್ಲಿ ಒಟ್ಟು 16 ಪಂಗಡಗಳು ಭಾಗವಹಿಸಿದವು. ಎಲ್ಲ ಪಂಗಡಗಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ, ಅದ್ಭುತವಾಗಿ ಹಾಡಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಮನಪೂರ್ವಕ ಧನ್ಯವಾದಗಳು. ನಿಮ್ಮ ಸಹಕಾರ, ಸಂಗೀತದ ಮೇಲಿನ ಪ್ರೀತಿ ಮತ್ತು ದೇವರ ಮೇಲಿನ ಭಕ್ತಿ ಎಲ್ಲವೂ ಕೂಡ ಈ ಭಜನೆಯನ್ನು ಯಶಸ್ವಿಗೊಳಿಸಿತು. ಭಜನಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಂದು ತಂಡಗಳಿಗೂ ಕೂಡ ಅಭಿನಂದನಾ ಪತ್ರವನ್ನು ಕೊಡಲಾಗುವುದು. ಇದು ಸ್ಪರ್ಧೆ ಆದ್ದರಿಂದ ನಿರ್ಣಯವನ್ನ ನೀಡಲೇಬೇಕಲ್ವಾ? ನಿರ್ಣಾಯಕರು ಹೇಮಾ ಹೆಗಡೆ ಮತ್ತು ಸುಮಾ ಹೆಗಡೆ ಇವರಿಬ್ಬರು ತಮ್ಮ ತೀರ್ಮಾನವನ್ನ ನನಗೆ ತಲುಪಿಸಿದ್ದಾರೆ. ಇವತ್ತು ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ಯಾರ್ಯಾರಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ ಅನ್ನೋದನ್ನು ನೋಡೋಣ. ತಡ ಮಾಡೋದು ಬೇಡ, ಕೊನೆ ತನಕ ವಿಡಿಯೋವನ್ನು ನೋಡಿ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ನಮಸ್ಕಾರ.